ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಶನಿವಾರ ಇದೆ ಫ್ರೆಂಡ್ಸ್. ಶನಿವಾರದ ಯೂನಿಫಾರ್ಮ್ ಇಟ್ಕೊಂಡ್ಬಿಟ್ಟು ಇಲ್ಲಿ ನಮ್ಮೂರಲ್ಲಿ ಬೇರೆ ಮಳೆ ಬಂದ್ಬಿಟ್ಟಿದೆ ಫ್ರೆಂಡ್ಸ್. ಇವಾಗೆ ಸ್ಟಾರ್ಟ್ ಆಗಿದೆ ಮಳೆ ಬೆಳಿಗ್ಗೆ ಬೆಳಿಗ್ಗೆ. ನೋಡಿ, ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಮಳೆ ಬಂದ್ಬಿಟ್ಟಿದೆ.
नानी तेरी नानी को मोर ले गई, बाकी को बता काले तो ले गई।
मिट्टू मिट्टू
मिट्टू मिट्टू मैं तोता,
मैं तोता मैं तोता, ए मैं तोता मैं तोता, हरे रंग का मैं दिखता।
मैं तोता हरे रंग का दिखता हूँ।
रिमशा, बारिश है नको माँ, फैजान ला के देता। एक बहाने में बहाना बारिश मिलने का है, ये भीगने का है नहीं। ಅರೆ ನೋಡ್ರಿ ಫ್ರೆಂಡ್ಸ್, ಮಳೆ ಬರ್ತಾ ಇದೆ. ಕುರ್ಕುರೆ ತೊಗೊಂಡ್ ಬರ್ತಾರಂತೆ ಅವರು. ನನ್ನ ಥರ ಬೇಡ ಅಂತಂದರೆ ಹಂಗೆ ಹೋಗ್ಬಿಟ್ಟು ನೋಡ್ರಿ. ಏನು ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಸಾಫು ಹಾಂ ठीक है, भीगे नहीं ना? ठीक है ठीक है, अंदर आ जाओ बेटा।
अम्मी देखो, अगर मैं नहीं नहीं पकड़ दिख रहा।
तो कौन पकड़े मैजिक? आजा आजा आजा, अंदर आओ।
नहीं दिखता, देखो।
ಮಕ್ಕಳಂತೂ ಹೋದ್ರು ನೋಡಿ, ಎಷ್ಟು ಗಲಾಟೆ ಕಡಿಮೆ ಆಯಿತು. ಅವರಿದ್ದರೆ ಆಯಿತು, ತುಂಬ ಗಲಾಟೆ ಇರುತ್ತೆ ಮನೆಯಲ್ಲಿ. ಇವಾಗ ನಮ್ಮ ಮನೆ ಅವರು ಸ್ಕೂಲಿಂದ ಬರೋವರೆಗೆ ಸೈಲೆಂಟ್, ಯಾಕಂದರೆ ನಾನು ಒಬ್ಬಳೇ ಇರೋದು, ಇವ್ರನ್ನ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಯಾ ಇವತ್ತು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿಲ್ಲ?
ಇಲ್ಲ, ಹೋಗಲ್ಲ.
ಹಾಂ, ನಮ್ಮ ಹಸ್ಬೆಂಡ್ ಇವತ್ತು ಕೆಲ್ಸಕ್ಕೆ ಹೋಗಲ್ಲಂತೆ. ಹೋಗಲ್ವಾ? ರಜಾ ಇವತ್ತು. ಶಾಲೆಗೆ ಈ ದಿನ ರಜಾ, ಕೆಲಸಕ್ಕೆ ಈ ದಿನ ರಜಾ.
लूज हो रहा है।
ಕೈಗ
लूज हो रहा है नहीं।
Loose motion. क्या चिन्नो छी बाबा।
क्या रजिया?
ಶೀ ಬಾಬಾ.
हाँ बाबा.
ಫ್ರೆಂಡ್ಸ್, ಇವಾಗ ಶಾಪಿಂಗ್ ಮಾಡ್ತೀನಿ. ಶಾಪಿಂಗ್ ಏನಂದರೆ ಮನೆ ಹತ್ರನೇ ಶಾಪಿಂಗ್. 10 ರೂಪಾಯಿ ಸಾಮಾನವರು ಬರ್ತಾರಲ್ಲ ಫ್ರೆಂಡ್ಸ್, ಮನೆ ಹತ್ರ ಸ್ಟೇಷ್ನರಿ ಸಾಮಾನು ಅದು ಮಾರಕ್ಕೆ ಬಂದಿದ್ದಾರೆ ಫ್ರೆಂಡ್ಸ್. ಅದು ತೊಗೊತೀನಿ. ಏನು ತೊಗೊತಾ ಇದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಬನ್ನಿ, ನಮ್ಮ ಶಾಪಿಂಗ್ ಹೇಗಿರುತ್ತೆ ಅಂತ ನೋಡಿ, ಓಕೆನಾ? ಬನ್ನಿ. ಇದು ಬರ್ರಿ, ಕಾಡಿಗೆ ಬೇಕಾಗಿತ್ತು. ಮಳೆ ನಾವೇನು ಬಂದ್ಬಿಟ್ಟಿರಾ?
ಬಂದಾಗ ಮಳೆ ಇದ್ದಿಲ್ಲ, ಇಲ್ಲಿ ಬಂದ್ಮೇಲೆ ಮಳೆ ಸ್ಟಾರ್ಟ್ ಆಯ್ತು.
ಅಲ್ಲ, ಇವಾಗ ಸ್ಟಾರ್ಟ್ ಆಯಿತು. ಅಂದ್ರೆ ರಾತ್ರಿ ಇತ್ತು ರೀ ಮಳೆ.
ನಿಂದೆ. ಹ್ಞೂ, ಅಲ್ಲಿ ಕೂಡ ರಾತ್ರಿ ಬಂದು ನಮ್ಮೂರಾಗ 4 ಗಂಟೆಗೆ ಬಿಡ್ತು. 5 ಗಂಟೆಗೆ ಎದ್ದು ಬರ್ತೀವಿ ನಾವು.
ಕಾಡಿಗಿದ್ದು ಕೊಡ್ರಿ.
ಕಾಡಿಗೆ ಇದು ಬೇಕಾ? ಕಾಜಲ್ ಡಬ್ಬಿ ಡಿಸೈನ್ ಬೇಕಾ?
ಇಲ್ಲಿ ನೋಡಿ ಫ್ರೆಂಡ್ಸ್, 10 ರೂಪಾಯಿ ಸಾಮಾನು ಇವೆಲ್ಲ.
ಇದು ಕಾಜಲ್ ಐತಿ, ಕಾಡಿಗೆ ಐತಿ, ಐಬ್ರೋ ಪೆನ್ಸಿಲ್ ಐತಿ, ಹಣೆಗೆ ಹಚ್ಕೊಳೋದು ಐಲೈನರ್ ಐತಿ, ಲಿಪ್ ಬಾಮ್ ಅದಾವ, ಲಿಪ್ಸ್ಟಿಕ್ ಅದಾವ, ರಬ್ಬರ್ ಬ್ಯಾಂಡು, ಕ್ಲಿಪ್ಪು ಯಾವ ಅಂತ 10 ರೂಪಾಯಿ ನೋಡಿ. ಕ್ಲಿಪ್ 10 ರೂಪಾಯಿ ಎರಡು.
ಇದು ರಬ್ಬರ್ ಬ್ಯಾಂಡ್ ಕೊಡ್ರಿ, ಈ ಕಡೆ ಬ್ಲ್ಯಾಕ್ ಐತಲ್ಲ.
ಇದಾ ಸಣ್ಣದು ಕೊಳ್ಳ, ದೊಡ್ಡದು ಕೊಳ್ಳ? ಇವು 8 ಇರ್ತಾವೆ 10 ರೂಪಾಯಿ, ಇವು 12 10 ರೂಪಾಯಿ.
ಚಿಕ್ಕದು ಬೇಕು. ಇದು ಚೆನ್ನಾಗಿರುತ್ತೆ ಕ್ವಾಲಿಟಿ.
ಹ್ಞೂ,
ನೋಡಿ ಫ್ರೆಂಡ್ಸ್, ಇದು ತೊಗೊಂಡಿದ್ದೀನಿ ನಾನು.
10 ರೂಪಾಯಿಗೆ 12 ಬರ್ತಾವೆ.
10 ರೂಪಾಯಿ, 10 ರೂಪಾಯಿ 12. ನೋಡ್ರಿ ಏನೆಲ್ಲ ಇದಾವೆ 10 ರೂಪಾಯಿ ಇವೆಲ್ಲ.
ಸೆಟ್ ಇರ್ತಾವೆ. ನೇಲ್ ಪಾಲಿಶ್ ಅದಾವ, eyebrow pencil, eyeliner, hair pin, safety pin, ಮತ್ತು ಇವು ಆಲೂಗಡ್ಡೆ ಹೀರಿಕಾಯಿ ಗೀರವು, ಚಾಕು, ಬಾಚಣಿಗೆ, ಪೌಚು, ರಿಮೋಟ್ ಕವರು, ಚಟ್ಪಟ್ ಕ್ಲಿಪ್ಪು, ಚಾಸಸ್ಸು, ಕನ್ನಡಿ, ದಾರ, ಕರಿದಾರ, ಕ್ಲಿಪ್ 10 ರೂಪಾಯಿಗೆ ಎರಡು, ಇವು
Mummy earrings ಇಯರ್ಲು.
10 ರೂಪಾಯಿಗೆ ಎರಡು ಇವಾ?
10 ರೂಪಾಯಿಗೆ ಒಂದು, ಇವು 10 ರೂಪಾಯಿಗೆ ಎರಡು, ಬಡಸ್ 10 ರೂಪಾಯಿ, ಎಲ್ಲ 10 ರೂಪಾಯಿ ನೋಡಿ.
ನೋಡ್ರಿ ಏನೆಲ್ಲ ಇದಾವೆ 10 ರೂಪಾಯಿಗೆ. ಇದು 10 ರೂಪಾಯಿ ಸಾಮಾನಲ್ಲಿ ಇಷ್ಟೆಲ್ಲ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಪಾಪ ಮಳೆ ಸ್ಟಾರ್ಟ್ ಆಗಿದೆ, ಇಂಥ ಟೈಮಲ್ಲಿ ಬಂದಿದ್ದಾರೆ ನೋಡ್ರಿ ಇವರು.
ಕಾಡಿಗೆ ಡಬ್ಬಿ.
ಕಾಡಿ ಡಬ್ಬಿ ಅಲ್ಲ, ಪೆನ್ಸಿಲ್ ಇರುತ್ತಲ್ಲ ಅದು.
ಪೆನ್ಸಿಲ್ ಅಂದ್ರೆ ಐಬ್ರೋ ಪೆನ್ಸಿಲ್ ಐತಿ, ಇದು ಕಾಜಲ್ ಐತಿ, ಯಾವ್ದು ಬೇಕು?
ಇದು ಕೊಟ್ಬಿಡ್ರಿ, ಇದು ಹಚ್ಚಕ್ಕೆ ಚೆನ್ನಾಗಿರುತ್ತೆ.
ಈ ಕಡೆ ಸೈಡ್ ಇಯರಿಂಗ್ಸ್ ಅದಾವ, ಜಿಮ್ಕಿ ಅದಾವ, ಇಯರಿಂಗ್ಸ್ ಅದಾವ, ಬ್ರಷು, ಲೈಟರು, ಬಾಲ್ ಪಿನ್ ಅದಾವ, ಸೂಜಿ ದಾರ, ಡಾಂಬರ್ ಗುಳಿಗೆ.
ಫೈಜಾನ್ ಅವಾಜ್ ಮತ್ ಕರ್. ಅದು ಚಟ್ಪಟ್ ಕ್ಲಿಪ್ ಕೊಡ್ರಿ.
ಸಾದಾ ಬೇಕಾ, ಡಿಸೈನ್ ಬೇಕಾ?
ಸಾದಾ.
ಡಿಸೈನ್ 10 ರೂಪಾಯಿ ಒಂದು ಐತಿ, ಇವು 10 ರೂಪಾಯಿ ಒಂದು ಬರ್ತದೆ.
ಇದೆ ಇದೆ.
ಕ್ಲಿಪ್ಪಲ್ಲೇ.
ಇದು 10 ರೂಪಾಯಿ ಸೆಟ್.
ಹ್ಞೂ,
ಓಕೆ.
ಇವು 10 ರೂಪಾಯಿ ಎರಡು ಕ್ಲಿಪ್ಪು, ಇವು 10 ರೂಪಾಯಿ ಎರಡು, ಇವನು 10 ರೂಪಾಯಿ ಎರಡು. ಇಲ್ಲ,
ಲಿಬ್ಬಮ್ ಕೊಡ್ರಿ.
ಇದು 20 ರೂಪಾಯಿ, ಇದು 10 ರೂಪಾಯಿ ಲಿಪ್ಸ್ಟಿಕ್. ಇದನ್ನು 10 ರೂಪಾಯಿ, ಇದನ್ನು 10 ರೂಪಾಯಿ, ಇದನ್ನು 10 ರೂಪಾಯಿ, ಚಾಕುನು 10 ರೂಪಾಯಿ.
3 ಮಾಡಲ್ ಇದಾವ. ನನಗೆ ಇದು ಕೊಡ್ರಿ.
ಮೂರು ಮಾಡಲ್ ಅದಾವ. ಇಟ್ಕೊಳ್ಳಿ.
ಕಿವ್ಯಾಗ ಇಯರ್ ಬಡ್ಸ್.
ಹ್ಞೂ, ಕವರ್ ಬೇಡ, ನಮ್ಮ ಮನೇಲಿ ಟಿವಿನೇ ಇಲ್ಲ. ಟಿವಿ ಇದೆ, ರಿಮೋಟ್ ಇರುತ್ತಾ?
ಟಿವಿ ಇದ್ದಾಗ ಟಿವಿ.
<laughs>
ಶಾಪಿಂಗ್ ಬಾಕ್ಸ್ ಏನು ಬೇಡ?
ಇಲ್ಲ ಇಲ್ಲ. ನೋಡಿ ಫ್ರೆಂಡ್ಸ್, ಇದೆಲ್ಲ ತೊಗೊಂಡಿದ್ದೀನಿ 10 ರೂಪಾಯಿ ಸಾಮಾನಲ್ಲಿ. ಎಲ್ಲ ಪ್ರತಿಯೊಂದು 10 ರೂಪಾಯಿ. ಇದು ಲಿಬ್ಬಮ್ ಒಂದೇ 20 ರೂಪಾಯಿ. ನೋಡಿ, ಆಯ್ತು ತೊಗೊಳೋದು. ಅವ್ರದ್ದು ಟೈಮ್ ಆಗುತ್ತೆ ಫ್ರೆಂಡ್ಸು, ಹೋಗಬೇಕಲ್ಲ. ಓಕೆ, ಇಷ್ಟಕ್ಕೆ ಸ್ಟಾಪ್ ಮಾಡ್ತೀನಿ, ಯಾಕಂದರೆ ಮಳೆ ಬೇರೆ ಬರ್ತಾ ಇದೆ. ಹೋಗಲಿ ಅವರು. ಆಯ್ತು ಹೇಳಕ್ಕ, ದುಡ್ಡು ಕೊಡ್ತೀನಿ ಇವಾಗ. ಹುಡುಗರು ಜಮಾ ಆಗ್ಬಿಟ್ಟಾರ. ಏ, ಬೆಲ್ ಹೊಡೆದಿಲ್ಲ?
ಹೊಡೆದೈತಿ, ಹೊಡೆದಿಲ್ಲ.
ಹೊಡೆದೈತಂತ ಹೇಳಿ ಇಲ್ಲೇ ನಿಂದಿರ್ತೇನೆ ಮತ್ತೆ. ಹಾಂ, ಹೊಡೆದಿಲ್ಲಲ್ಲ. ನಮ್ಮ ಫಜಾನ್ ಸ್ಕೂಲ್ನವ್ರು ನೋಡ್ರಿ ಹುಡುಗರೆಲ್ಲ. ನಮ್ಮ ಫಜಾನ್ ಹೋದ.
ನಾವು ಒಬ್ಬಾಕಿ ಫೈಜನ್ ಸ್ಕೂಲ್.
ನೀನೊಬ್ಬಕ್ಕೆ ಫೈಜಾನ್ ಸ್ಕೂಲ್, ಫೈಜಾನ್ ಕ್ಲಾಸ್ಮೇಟೇನಾ?
ನಾಲ್ಕನೇ ಕ್ಲಾಸ್.
ಹಾಂ ಹಾಂ, ಹೋಗ್ರಿ ಮತ್ತೆ, ಟೈಮ್ ಆಗಿತ್ತಲ್ಲ. ಫೈಜಾನ್ ಹೋಗ್ಯಾನ ಅವಾಗಲೇ. ಹೋಗ್ರಿ ಹೋಗ್ರಿ ಅಮ್ಮಿ, ನೋಡ್ಕೊಂಡು ನಿಂತ್ರೆ ಮತ್ತೆ ಟೈಮ್ ಇರಲ್ಲ ನಿಮಗೆ.
ಆಕೆ ಪರಸ್ ತಗೊಂತಾಳ ಅಂದ್ಲ ಅದಕ್ಕೆ.
ಹೌದಾ? ಮತ್ತೆ ಹೋದ್ಲಲ್ಲ ಹಂಗೆ.